ಧನು ರಾಶಿಯವರಿಗೆ ನಾಲ್ಕನೇ ಮನೆಗೆ ಶನಿ ಮಹಾತ್ಮ ಪ್ರವೇಶ ಮಾಡ್ತಾ ಇದ್ದಾನೆ. ನಾಲ್ಕನೇ ಮನೆ ಅಂದ ತಕ್ಷಣದಲ್ಲಿ ವಾಹನ ಸ್ಥಾನ, ನಾಲ್ಕನೇ ಮನೆ ಅಂದ ತಕ್ಷಣದಲ್ಲಿ ಮನೆಯ ಸ್ಥಾನ. ನಾವು ಮನೆಯ ಚಿಂತನೆ ಮಾಡೋದು ನಾಲ್ಕನೇ ಮನೆಯಿಂದ, ಜನ್ಮರಾಶಿಯಿಂದ ನಾಲ್ಕನೇ ಮನೆ ಅಥವಾ ಲಗ್ನದಿಂದ ನಾಲ್ಕನೇ ಮನೆ. ಮನೆ ಚಿಂತನೆ, ಮಾತೃವಿನ ಚಿಂತನೆ, ತಾಯಿಯ ಚಿಂತನೆ, ಜೊತೆಯಲ್ಲಿ ಕ್ಷೇತ್ರದ ಚಿಂತನೆ, ನಮಗಿರ್ತಕ್ಕಂತಹ ಭೂಮಿ ಇತ್ಯಾದಿಗಳ ಚಿಂತನೆ ಇತ್ಯಾದಿಗಳನ್ನೆಲ್ಲವನ್ನು ಸಹಿತವಾಗಿ ನಾಲ್ಕನೇ ಮನೆಯಿಂದ ಮಾಡ್ತೇವೆ. ಸಾಧಾರಣವಾಗಿ ಶನಿ ಮಹಾತ್ಮ ನಾಲ್ಕನೇ ಮನೆಗೆ ಬಂದಾಗ ತಾಯಿಗೆ ತೊಂದರೆ ಕೊಡ್ತಾನೆ. ತಾಯಿಗೆ ಕಷ್ಟ ಉಂಟಾಗುವಂತಹ ಸಾಧ್ಯತೆ, ತಾಯಿಗೆ ಆಪತ್ತು ಬರುವಂತಹ ಸಾಧ್ಯತೆ, ತಾಯಿಗೆ ರೋಗ ಉಲ್ಬಣವಾಗುವಂತಹ ಸಾಧ್ಯತೆ ಇರ್ತಕ್ಕಂತಹದ್ದು, ಔಷಧೋಪಚಾರಗಳನ್ನು ಕೊಡಿಸಬೇಕಂತಹ ಸಂದರ್ಭ ಬರ್ತದೆ. ಜೊತೆಯಲ್ಲಿ ಮನೆಯಲ್ಲಿ ಏನಾದರೂ ಕಿರಿಕಿರಿ ಉಂಟಾಗ್ತದೆ. ಯಾಕೆಂದ್ರೆ ಶನಿ ಮಹಾತ್ಮ ನಿಮ್ಮ ಮನೆಗೆ ಬಂದ ಅಂದ್ರೆ, ಧನುರಾಶಿಯವರಿಗೆ ನಾಲ್ಕನೇ ಮನೆಗೆ ಬಂದ ಅಂದ್ರೆ ಸಾಧಾರಣವಾಗಿ ಮನೆಯಲ್ಲಿ ಹಲವು ರೀತಿಯಂತಹ ಸಮಸ್ಯೆಗಳು, ಕೆಲವು ಮನೆಯ ಪಾರ್ಟ್ಗಳೇ ಅರ್ಥಾತ್ ಬಿದ್ದು ಹೋಗುವಂತಹ ಸಾಧ್ಯತೆ ಇರ್ತಕ್ಕಂತಹದ್ದು. ಹೊಸ ಮನೆಯಾದರೂ ಸಹಿತವಾಗಿ ಅದು ಹಳೆಯ ಮನೆಯ ಉಪಾಧಿಯಲ್ಲಿ ಗೋಚರವಾಗ್ತದೆ. ಹಳೆಯ ಮನೆಗೆ ಅಧಿಪತಿ ಶನಿ, ಹೊಸ ಮನೆಗೆ ಅಧಿಪತಿ ಶನಿ ಅಲ್ಲ. ಆದ್ದರಿಂದ ಹಳೆಯ ಮನೆಯಾಗಿ ತೋರಿಸ್ತಾನಂತೆ, ಜೀರ್ಣ ಉಂಟಾಗ್ತದೆ. ಅದರಿಂದ ತುಂಬಾ ಜಾಗೃತಿಯಾಗಿರಬೇಕು ಧನು ರಾಶಿಯವರು. ನಾಲ್ಕನೇ ಮನೆ ಅಂದ ತಕ್ಷಣದಲ್ಲಿ ವಾಹನ, ವಾಹನಕ್ಕೇನಾದರೂ ಅಪಾಯ ಬರುವಂತಹ ಸಾಧ್ಯತೆ ಇರ್ತಕ್ಕಂತಹದ್ದು. ನೀವು ದ್ವಿಚಕ್ರ ವಾಹನ ಇಟ್ಕೊಂಡಿರಿ, ಅಥವಾ ಚತುಶ್ಚಕ್ರ ವಾಹನವನ್ನು ಇಟ್ಕೊಂಡಿರಿ, ಅಥವಾ ತ್ರಿಚಕ್ರ ವಾಹನವನ್ನು ಇಟ್ಕೊಂಡಿರಿ, ಅಥವಾ ಷಟ್ಚಕ್ರ ಇಟ್ಕೊಂಡಿರಿ, ಅಥವಾ ಇನ್ನೂ ಜಾಸ್ತಿಯಾಗಿ ಚಕ್ರಗಳಿರ್ತಕ್ಕಂತಹ ವಾಹನವನ್ನು ಇಟ್ಕೊಂಡಿರಿ. ಯಾವುದೇ ವಾಹನವಾದರೂ ಸಹಿತವಾಗಿ ವಾಹನಕ್ಕೆ ತೊಂದರೆ ಬರುವಂತಹ ಸಾಧ್ಯತೆ ನಾಲ್ಕನೇ ಮನೆಗೆ ಬಂದಾಗ. ಶನಿ ನಾಲ್ಕನೇ ಮನೆಯಲ್ಲಿ ನಿಂತಾಗ ಸಾಧಾರಣವಾಗಿ ಆಕ್ಸಿಡೆಂಟ್ ಜಾಸ್ತಿ ಆಗ್ತದೆ, ಅಪಘಾತಗಳು ಜಾಸ್ತಿ ಆಗುವಂತಹ ಸಂದರ್ಭ ಸಂದರ್ಭ ಆಯುಷ್ಯವನ್ನು ಹರಣ ಮಾಡ್ತಾನೆ. ಯಾವ ರೀತಿಯಲ್ಲಿ? ಅಪಘಾತದ ಮೂಲಕವಾಗಿ ಆಯುಷ್ಯವನ್ನು ಹರಣ ಮಾಡುವಂತಹ ಸಾಧ್ಯತೆ ಇರ್ತಕ್ಕಂತಹದ್ದು. ನೋಡಿರ್ಬೋದು ನೀವು, ಎಷ್ಟೋ ವಾಹನದಲ್ಲಿ ಸಂಚಾರ, ಒಬ್ಬನಿಂದ ಸಾಕಷ್ಟು ಜನರು ಹೋಗ್ತಾರೆ ಇತ್ಯಾದಿಗಳು. ನಿಮ್ಮಿಂದಾಗಿ ಹಲವು ಪ್ರಾಣಿಗಳು ಹೋಗುವಂತಹ ಸಾಧ್ಯತೆ ಇರ್ತಕ್ಕಂತಹದ್ದು. ನಿಮ್ಮ ವಾಹನಕ್ಕೆ ಯಾವುದಾದ್ರೂ ವಾಹ ಒಂದು ನಾಲ್ಕು ನಾಲ್ಕು ಕಾಲಿನ ಪ್ರಾಣಿ, ನಾಲ್ಕನೇ ಮನೆಯಲ್ಲಿದ್ದರಿಂದ ನಾಲ್ಕು ಕಾಲಿನ ಪ್ರಾಣಿ, ಅರ್ಥಾತ್ ಬೆಕ್ಕಾಗಿರ್ಬೋದು, ಅಥವಾ ನಾಯಿ ಆಗಿರ್ಬೋದು, ಅಥವಾ ಇಲಿಗಳೇ ಆಗಿರ್ಬೋದು, ಅದಕ್ಕಿಂತಲೂ ಮುಖ್ಯವಾಗಿ ಸರ್ಪಗಳಾಗಿರ್ಬೋದು. ನೀವು ಪ್ರಯಾಣವನ್ನು ಮಾಡುವಂತಹ ಸಂದರ್ಭದಲ್ಲಿ ನಿಮ್ಮ ವಾಹನದ ಅಡಿಭಾಗದಲ್ಲಿ ಸಿಕ್ ಸಿಕ್ಕೋ ಅದು ಮರಣಿಸಬಹುದು. ಅರ್ಥಾತ್ ನಾಲ್ಕನೇ ಮನೆಯೂ ಸಹಿತವಾಗಿ ಮರಣಕ್ಕೆ ಕಾರಣವಾಗುವಂತಹ ಸಾಧ್ಯತೆ ಇರ್ತಕ್ಕಂತಹದ್ದಿದೆ. ಆದ್ದರಿಂದ ಸ್ವಲ್ಪ ಜಾಗೃತಿಯಾಗಿರಬೇಕು ಧನು ರಾಶಿಯವರು. ಹಾಗಂತ ನಿಮ್ಮ ರಾಶಿಗೆ ಅಧಿಪತಿ ಗುರು ಇದ್ದಾನೆ. ಗುರುವಿನ ಬಲ ಚೆನ್ನಾಗಿ ಆದ ಮೇಲೆ ನಿಮಗೆ ಅನುಕೂಲ ಉಂಟಾಗ್ತದೆ. ಆದರೆ ಈಗ ಗುರು ಶತ್ರುವಿನ ಮನೆಯಲ್ಲಿದ್ದರಿಂದ ಶತ್ರುಗಳ ಕಾಟ ಉಂಟಾಗ್ತದೆ. ಶನಿ ಮಹಾತ್ಮ ನಾಲ್ಕನೇ ಮನೆಗೆ ಬಂದುಬಿಡ್ತಾನೆ. ಬರ ಬರುವಾಗಲೇ ನಿಮಗೆ ಆರಂಭವಾಗಿರ್ತದೆ ಅರ್ಧಾಷ್ಟಮ ಶನಿ.
ಕಂಟಕ ಶನಿ, ಕಂಟಕ ಶನಿಯಾಗಿ ನಿಮ್ಮ ರಾಶಿಯನ್ನ ರಾಶಿಗೆ ಬರ್ತಾನೆ, ನಿಮ್ಮ ರಾಶಿಯನ್ನು ನಾಲ್ಕನೇ ಮನೆಗೆ ಬರ್ತಾನೆ. ಆಗ ನಿಮಗೆ ಕಂಟಕ, ಅಥವಾ ಮನೆಯಲ್ಲಿರುವವರಿಗೆ ಕಂಟಕ, ಅಥವಾ ತಾಯಿಗೆ ಕಂಟಕ, ನಿಮ್ಮ ವಾಹನಕ್ಕೆ ಕಂಟಕ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಆದ್ದರಿಂದ ಧನುರಾಶಿಯವರು ಏನು ಮಾಡಬೇಕು? ಶನಿ ಶಾಂತಿಯನ್ನು ಮಾಡ್ಕೊಳ್ಬೇಕು, ಶನಿದೇವರ ಅನುಗ್ರಹವನ್ನು ಪಡ್ಕೊಳ್ಬೇಕು, ಶನಿದೇವರಿಗೆ ವಿಶೇಷವಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು, ಅಥವಾ ಶನಿ ಕಥೆಯನ್ನು ಓದಬೇಕು, ಅಥವಾ ಶನಿ ಕಥೆಯ ನಾಟಕ ಇತ್ಯಾದಿಗಳನ್ನು ಮಾಡುವವರು ಇರ್ತಾರೆ, ಅದನ್ನು ಆಡಿಸಬೇಕು. ಅದರಿಂದ ನಿಮಗೆ ಅನುಕೂಲ ಉಂಟಾಗುವಂತಹ ಸಾಧ್ಯತೆಗಳಿದ್ದಾವೆ. ಜೊತೆಯಲ್ಲಿ ಸಾಧಾರಣವಾಗಿ ನಾಲ್ಕನೇ ಮನೆಗೆ ಬಂದಂತಹ ಸಂದರ್ಭದಲ್ಲಿ ಪಾದದ ಭಾಗದಲ್ಲಿ ನಿಂತಿರ್ತಾನೆ ಅವನು. ಹೀಗಾಗಿ ಪಾದಕ್ಕೆ ಪಾದರಕ್ಷೆಯನ್ನು ಹಾಕುವಾಗ ಕಪ್ಪು ಬಣ್ಣದ ಪಾದರಕ್ಷೆಯನ್ನು ಹಾಕಬಾರದು. ಸಾಕ್ಸ್ ಆಗಿರ್ಲಿ, ಪಾದರಕ್ಷೆಯಾಗಿರ್ಲಿ, ಕಪ್ಪು ಬಣ್ಣದ್ದು ಹಾಕಿದ್ರೆ, ಆ ಕಪ್ಪು ಬಣ್ಣವನ್ನು ಮೆಟ್ಟಿದ್ರೆ, ಕಪ್ಪು ಬಣ್ಣವನ್ನು ತುಳಿದ್ರೆ, ಕಪ್ಪು ಬಣ್ಣವನ್ನು ಅವಹೇಳನ ಮಾಡಿದ್ರೆ ಆಗ ಶನಿಯ ಕೋಪ ಜಾಸ್ತಿ ಆಗುವಂತಹ ಸಾಧ್ಯತೆ ಇರ್ತದೆ. ನೋಡಿ, ಪಿತ್ತ ನೆತ್ತಿಗೇರಿದೆ ಅಂತ ಹೇಳ್ತಾರೆ ನೋಡಿ, ನೆತ್ತಿಯ ಭಾಗದಲ್ಲಿ ಅವನು ವಾಸ ಮಾಡೋದು. ಆದ್ದರಿಂದ ಪಿತ್ತ ನೆತ್ತಿಗೆ ಇರ್ತದೆ ಯಾರಿಗೆ? ಶನಿ ಮಹಾತ್ಮನಿಗೆ. ಆಗ ನಿಮ್ಮ ಮೇ ನಿಮಗೆ ನಿಮ್ಮ ಮೇಲೆ ಪಿತ್ತವನ್ನು ತೀರಿಸು ತೀರಿಸ್ಕೊಳ್ತಾನೆ. ಆದ್ದರಿಂದ ತುಂಬಾ ಜಾಗೃತಿ ಆಗಿರಬೇಕು. ಆ ಸಂದರ್ಭದಲ್ಲಿ ಆರೋಗ್ಯ ಕೆಡ್ತದೆ, ವೈದ್ಯರ ಸಲಹೆ ಪಡೆಯಬೇಕಂತಹ ಸಂದರ್ಭ ಬರ್ತದೆ. ಆದ್ದರಿಂದ ತುಂಬಾ ಜಾಗ್ರತೆ, ಶನಿ ಶಾಂತಿಯನ್ನು ಮಾಡ್ಕೊಳ್ಳಿ, ಎಳ್ಳು ದಾನವನ್ನು ಮಾಡ್ಕೊಳ್ಳಿ. ಜೊತೆಯಲ್ಲಿ ಕಪ್ಪು ಬಣ್ಣದ ಹಸುಗಳಿಗೆ ಗ್ರಾಸಗಳ ಗ್ರಾಸಾದಿಗಳನ್ನು ಕೊಡಿ, ಅದರಿಂದ ದೋಷ ಪರಿಹಾರ. ಜೊತೆಯಲ್ಲಿ ಗಣಪತಿ ದೇವರಿಗೆ ಈ ಸಂದರ್ಭದಲ್ಲಿ ಶನಿವಾರ ಶನಿವಾರ ಗಣಪತಿ ದೇವರಿಗೆ ಕಬ್ಬಿನ ರಸದಿಂದ ಅಭಿಷೇಕವನ್ನು ಮಾಡಿ, ಕಬ್ಬಿನ ಹಾಲು ಅದರಿಂದ ಅಭಿಷೇಕವನ್ನು ಮಾಡಿಸುವುದರಿಂದ, ಹಾಗಂತ ನೀವು ತಿಂದು ಬಿಟ್ಟಂತಹ ಕಬ್ಬನ್ನು ಉಪಯೋಗಿಸಬಾರದು. ಹೊಸತಾಗಿ ಕಿತ್ತು ತಂದಂತಹ ಕಬ್ಬಾಗಿರಬೇಕು. ಅದರ ರಸವನ್ನು ತೆಗೆದು ಆ ರಸದಿಂದ ಗಣಪತಿ ದೇವರಿಗೆ ಅಭಿಷೇಕವನ್ನು ಮಾಡುವುದರಿಂದ ವಿಘ್ನಗಳು ಪರಿಹಾರವಾಗಿ ಶನಿ ಮಹಾತ್ಮನ ಕ್ರೂರ ದೃಷ್ಟಿ ನಿಮ್ಮ ಮೇಲೆ ಇರುವುದಿಲ್ಲ. ಆ ರೀತಿಯಲ್ಲಿ ಮಾಡಿಕೊಳ್ಳುವುದರಿಂದ ಅನುಕೂಲ. ಜೊತೆಯಲ್ಲಿ ಆಂಜನೇಯನ ದೇ ಆಂಜನೇಯನಿಗೆ ವಿಶೇಷವಾಗಿ ಪಾದಕ್ಕೆ, ಪಾದದ ಭಾಗದಲ್ಲಿ ಎಳ್ಳೆಣ್ಣೆಯನ್ನು ಹಚ್ಚಿ ಸಿಂಧೂರವನ್ನು ಇಡುವುದರಿಂದ ನಿಮ್ಮ ಕಷ್ಟದೋಷಗಳು ಪರಿಹಾರವಾಗಿ ಸುಖ ಉಂಟಾಗುವಂತಹ ಸಾಧ್ಯತೆ ಇದೆ ಧನು ರಾಶಿಯವರಿಗೆ ಈ ಸಂದರ್ಭದಲ್ಲಿ.